ನಮಸ್ಕಾರ, Super Guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಬ್ಯೂಟಿಫುಲ್ ಕಪಲ್ ಆಗಿದ್ರು chandan shetty ಹಾಗೆ nivedita gowda. ಇದ್ರೆ ಇವ್ರ ಥರ ಇರಬೇಕು, ಕಪಲ್ಸ್ ಅಂದರೆ ಹೀಗೆ ಇರಬೇಕು, ಮದುವೆ ಆದರೆ ಇದೇ ರೀತಿಯಾಗಿ ಆಗಬೇಕು, ಪ್ರೀತಿಸಿದ್ರೆ ಹೀಗೆ ಪ್ರೀತಿಸಬೇಕು ಅಂತ ಸಾಕಷ್ಟು ಜನ ಅನ್ಕೊಂಡಿದ್ದು ಇದೆ. ಅದಾದ ಮೇಲೆ ಇವರ ಕಥೆನ ನೋಡಿದ್ರೆ, ಡಿವೋರ್ಸನ್ನು ನೋಡಿದ್ರೆ ಇವ್ರ ರೀತಿ ಇರೋದು ಬೇಡಪ್ಪ ಅಂತ ಅನ್ಕೊಂಡಿದ್ದು ಕೂಡ ಒಂದಷ್ಟು ಜನ ಇದ್ದಾರೆ. ಆದರೆ ಈ ಜೋಡಿ ತಮ್ಮ ದಾಂಪತ್ಯಕ್ಕೆ ಬ್ರೇಕ್ ಹಾಕಿ ಡಿವೋರ್ಸನ್ನು ಪಡೆದು ನಾನೊಂದು ತೀರಾ ನೀನೊಂದು ತೀರಾ ಅಂತ ಆಗ್ಬಿಟ್ಟಿದ್ದಾರೆ. ಆದರೆ ವಿಚ್ಛೇದನದ ಬಳಿಕ nivedita gowda ಹಾಗೆ chandan shetty ಅವರು ಮತ್ತೆ ಒಟ್ಟಾಗಿ ಕಾಣಿಸ್ಕೊಂಡಿದ್ದಾರೆ. ನಾನೊಂದು ತೀರಾ ನೀನೊಂದು ತೀರಾ ಅಂತ ದೂರ ಆಗಿದ್ದಂಥ ಜೋಡಿ ಮತ್ತೆ ಯಾಕೆ ಒಂದಾದ್ರು? ಒಂಬತ್ತು ತಿಂಗಳ ನಂತರ ಈಗ chandan shetty ಹಾಗೆ nivedita gowda ಮತ್ತೆ ಒಂದಾಗ್ತಾ ಇದ್ದಾರಾ? ಏನ್ ಕತೆ? chandan shetty nivedita gowda ಕಣ್ಣೀರನ್ನ ಹಾಕ್ತಾ ಇದ್ದಾಗ ಕಣ್ಣೀರನ್ನ ಒರೆಸಿ ಸಮಾಧಾನ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಈ ಜೋಡಿ ಮತ್ತೆ ಒಂದಾಗ್ತಾರಾ ಅಂತ ಕೇಳ್ಬೋದು. ಅದಕ್ಕೆ ಉತ್ತರ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಿಗ್ ಬಾಸ್ನಲ್ಲಿ ಇಬ್ರು ಪರಸ್ಪರ ಭೇಟಿಯಾಗ್ತಾರೆ. ಆಮೇಲೆ ಅಣ್ಣ ತಂಗಿ ಅಂತ ಹೇಳ್ಕೊಂಡು, ಫ್ರೆಂಡ್ಸು ಅಂತ ಹೇಳ್ಕೊಂಡು, ಆಮೇಲೆ ಪ್ರೀತಿಸಿ ಮದುವೆ ಕೂಡ ಆಗ್ತಾರೆ. ಮದುವೆಯಾದ ಹೊಸತ್ರಲ್ಲಿ ಇವರಿಬ್ಬರ ರೀಲ್ಸ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಎರಡು ಸಾವಿರದ ಇಪ್ಪತ್ತರಂದು ಫೆಬ್ರವರಿ ಇಪ್ಪತ್ತಾರಕ್ಕೆ ಇವರು ಪ್ರೀತಿಸಿ ಮದುವೆ ಆಗ್ತಾರೆ. ಈಗ chandan shetty ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು Nivedita Gowda boys versus girls ಶೋನಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ nivedita gowda ಅಂತೂ ಸಿಕ್ಕಾಪಟ್ಟೆ ರೀಲ್ಸ್ ಮಾಡಿಕೊಂಡೆ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ. ಆದರೆ ಈಗ ಇವರು ಮತ್ತೆ ಚರ್ಚೆಗೆ ಬರೋದಕ್ಕೆ ಒಂದು ಕಾರಣ ಕೂಡ ಇದೆ ಸ್ನೇಹಿತರೆ. ಏನಕ್ಕೆ ಅಂತಂದರೆ ಇಷ್ಟು ದಿನಗಳ ಕಾಲ ದೂರ ದೂರ ಇದ್ರು chandan shetty ಕೂಡ ಟ್ರಾವೆಲಿಂಗ್ ಮಾಡೋದಾಗಿರ್ಬೋದು ಅಥವಾ ಸಾಂಗ್ ಶೂಟಿಂಗಲ್ಲಾಗಿರ್ಬೋದು, ಇವೆಲ್ಲದರಲ್ಲಿ ಬ್ಯುಸಿ ಆಗ್ತಾ ಇದ್ರು. ಇನ್ನು nivedita gowda ಕೂಡ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ರು. ಇದ್ದಕ್ಕಿದ್ದಂತೆ ಈ ಜೋಡಿ ಮತ್ತೆ ಒಂದಾಗೋದಕ್ಕೆ ಕಾರಣ ಏನು ಅಂತ ನೀವು ಕೇಳ್ಬೋದು. ಬಿಗ್ ಬಾಸ್ ಖ್ಯಾತಿಯ chandan shetty ಹಾಗೆ nivedita gowda ಅವರು ಹೌದು ಡಿವೋರ್ಸ್ ಅನ್ನ ಪಡ್ಕೊಂಡಿದ್ದಾರೆ. ಈಗ nivedita gowda ಹಾಗೆ ಚಂದನ್ ಶೆಟ್ಟಿಯನ್ನ ನೋಡಿ ಎಲ್ಲರೂ ಏನು ಅನ್ಕೋತಿದ್ದಾರೆ ಅಂತಂದ್ರೆ ಈ ಒಂದು ಜೋಡಿ ಮತ್ತೆ ಒಂದಾದ್ರು. ಆ ಒಂದು ವಿಡಿಯೋ ಕೂಡ ಈಗ ಭಾರಿ ವೈರಲ್ ಆಗ್ತಾ ಇದೆ. ಯಾಕಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿಸಿ ಮದುವೆ ಆಗ್ತಾರೆ. ನಾಲ್ಕು ವರ್ಷಗಳ ಕಾಲ ದಾಂಪತ್ಯ ಜೀವನವನ್ನ ಕೂಡ ಇವ್ರು ನಡೆಸಿದ್ರು. ಹೊಂದಾಣಿಕೆ ಸಮಸ್ಯೆ ಅಂತ ಹೇಳಿ ಈ ಜೋಡಿ ಒಂದೇ ದಿನದಲ್ಲಿ ಡಿವೋರ್ಸನ್ನ ಪಡೆದು ಸಾಕಷ್ಟು ಸುದ್ದಿ ಕೂಡ ಮಾಡಿದ್ರು. ಹಾಗಾದ್ರೆ chandan shetty ಇವತ್ತು ಏನಂದ್ರು, ಏನಕ್ಕೆ ಜೊತೆಯಾದ್ರು ಅಂತ ನೋಡೋದಾದ್ರೆ, ಮನುಷ್ಯ ಅಂದ ಕೂಡಲೇ ಎಮೋಷ್ನಲ್ಸ್ ಇದ್ದೇ ಇರುತ್ತೆ, ಎಮೋಷನ್ಸ್ ಇದ್ದೇ ಇರುತ್ತೆ. ಹಾಗೆ ನಮಗೂ ನಾಲ್ಕು ವರ್ಷ ನಾವು ಜೊತೆಗಿದ್ವಿ, ಈಗ ದೂರ ಆಗಿದ್ದೀವಿ. ಹೌದು, ನಿನ್ನೆ ರಾತ್ರಿಯಿಂದಲೇ ನಾನು ನನ್ನ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಿಜಕ್ಕೂ ನಮಗೆ ಇದು ಎಮೋಷ್ನಲ್ ಆಗಿರುತ್ತೆ. ಪರ್ಸ್ನಲ್ ಪ್ರೊಫೆಷ್ನಲ್ ಎರಡನ್ನ ಕೂಡ ಒಟ್ಟಿಗೆ ತರೋದು ಒಳ್ಳೆಯದಲ್ಲ. ಆದರೂ ಇಬ್ಬರೂ ಕರಿಯರ್ನಲ್ಲಿ ಮುಂದುವರಿಲೇಬೇಕು. ಸಿನಿಮಾ ಕೆಲಸ ಆಗಿದ್ರಿಂದ ಇಬ್ಬರು ಪ್ರೊಫೆಷ್ನಲ್ ಆಗಿ ಇರ್ತೀವಿ. ಈ ಸಿನಿಮಾಕ್ಕೆ ನಾನು ಸಂಗೀತ ಸಂಯೋಜನೆ ಮಾಡಿಲ್ಲ. ಈ ಸಿನಿಮಾದಲ್ಲಿ ನಿವೇದಿತಾ ದೃಶ್ಯ ಜಾಸ್ತಿ ಇದೆ. ಅವರಿಗೆ ಬಾಯ್ ಫ್ರೆಂಡ್ ಆಗಿ ಸಪೋರ್ಟ್ ಮಾಡಿರೋ ಪಾತ್ರದಲ್ಲಿ ನಾನು ನಟಿಸಿದ್ದೀನಿ. ಇಲ್ಲಿ ಜಸ್ಟ್ ನಾನು ನಟನಾಗಿ ಇರೋದಷ್ಟೇ. ಇನ್ನು chandan shetty ಅವರನ್ನ ನೋಡಿ nivedita gowda ಅವರು ಕಣ್ಣೀರು ಹಾಕ್ತಿರುವಂಥ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಇದನ್ನ ನೋಡಿ ಎಲ್ಲರೂ ಕೂಡ ಇವರಿಬ್ರು ಮತ್ತೆ ಒಂದಾದ್ರ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ, ಕಮೆಂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಉತ್ತರ ಕೊಟ್ಟಂತ nivedita gowda, ನಾಲ್ಕು ವರ್ಷ ನಾವು ಒಂದು ಬಾಂಧವ್ಯವನ್ನ ಹೊಂದಿದ್ದೇವೆ, ನಿಜಕ್ಕೂ ಅದು ಎಮೋಷ್ನಲ್ ಆಗಿರುತ್ತೆ. ಯಾವುದೇ ಪ್ರಾಜೆಕ್ಟ್ ಇದ್ರೂ ಕೂಡ ಅದು ಮುಗಿಯುವಾಗ ಬೇಸರ ಆಗುತ್ತೆ. ಹಾಗೆ ಈ ಸಿನಿಮಾ ಶೂಟಿಂಗ್ ಮುಗೀತಾ ಇದೆ, ಹಾಗಾಗಿ ಅಳು ಬಂತು. ಈ ಸಿನಿಮಾದ ಕತೆ ತುಂಬ ಚೆನ್ನಾಗಿದೆ. ಅಂದರೆ ಇಲ್ಲಿ ಚಂದನ್ ಶೆಟ್ಟಿಗೋಸ್ಕರ ಆಕೆ ಕಣ್ಣೀರನ್ನ ಹಾಕಿರೋದಲ್ಲ ಸ್ನೇಹಿತರೆ, ಇದೊಂದು ಶೂಟಿಂಗ್ ಸೀನ್ ಆಗಿರುತ್ತೆ. ಜೊತೆಗೆ ನಿರ್ದೇಶಕರು ಕೂಡ ಈ ಬಗ್ಗೆ ಮಾತನಾಡ್ತಾರೆ. ಈ ಹಿಂದೆ ಒಂದು ದೃಶ್ಯದಲ್ಲಿ ಹಗ್ ಮಾಡಿ nivedita gowda ಅವರು ಇಪ್ಪತ್ತು ನಿಮಿಷ ಅತ್ತಿದ್ದಾರೆ. ಆಮೇಲೆ ಸಮಾಧಾನ ಮಾಡಿದ್ದೀವಿ. ಚಂದನ್ ಹಾಗೆ nivedita gowda ಅವರ ಜೀವನದಲ್ಲಿ ನಡೆದಂಥ ದೃಶ್ಯಗಳು ಸಿನಿಮಾದಲ್ಲೂ ಕೂಡ ಸ್ವಲ್ಪ ಲಿಂಕ್ ಆಗುತ್ತೆ. ಹೀಗಾಗಿ ಅವರೇನು ಅಂತ ನನಗೆ ಗೊತ್ತಿದೆ. nivedita gowda ಅವರು ಫೈಟ್ ಸೀನ್ ಮತ್ತೆ ಕೊಡಿ ಅಂತ ಹೇಳಿದ್ರು. ಈ ರೀತಿ ಕಲಾವಿದರು ಸಿಕ್ಕರೆ ನಿರ್ದೇಶಕರು ಮತ್ತೆ ಏನು ಬೇಕಿದ್ರೂ ಮಾಡಬಹುದು ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂಥ ಆ ಒಂದು ವಿಡಿಯೋ ಏನು ಅಂತಂದರೆ, ನಿನ್ನೆ ಈ ಒಂದು ಸಿನಿಮಾದ ಒಂದು ಕೊನೆಯ ಒಂದು ಸೀನ್ ಆಗಿರುತ್ತೆ. ಸೊ ಹಾಗಾಗಿ ಇಬ್ಬರೂ ಕೂಡ ಬಂದಿರ್ತಾರೆ, ಜೊತೆಗೆ ಪ್ರೆಸ್ನವರಿಗೆ ಒಂದಷ್ಟು ಕ್ಲಾರಿಫಿಕೇಶನ್ನ ಕೂಡ ಕೊಟ್ಟಿರ್ತಾರೆ. ಅದೇ ಒಂದು ವಿಡಿಯೋ ಈಗ ವೈರಲ್ ಆಗಿರುವಂಥದ್ದು. ಸೊ ಮುದ್ದು ರಾಕ್ಷಸಿ ಸಿನಿಮಾದ ಕೊನೆಯ ದಿನ ಶೂಟಿಂಗ್ ನಡೆದಿದೆ ಸ್ನೇಹಿತರೆ. ಸೊ ಹಾಗಾಗಿ ಮುದ್ದು ರಾಕ್ಷಸಿ ಕೊನೆಯ ಸೀನ್ನಲ್ಲಿ chandan shetty ಅವರನ್ನ ಅಪ್ಕೊಂಡು ಬಿಕ್ಕಿ ಬಿಕ್ಕಿ ನಿವೇದಿತಾ ಕಣ್ಣೀರನ್ನ ಹಾಕ್ತಾರೆ. ಇದೇ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂಥದ್ದು. ಸೊ ಸಿನಿಮಾದ ಕ್ಲೈಮ್ಯಾಕ್ಸ್ ಶೂಟ್ ಆಗೋಕ್ಕೂ ಮೊದಲೇ ವಿಚ್ಛೇದನ ಆಗಿತ್ತು. ಈ ಮೊದಲು ಸಿನಿಮಾಗೆ ಕ್ಯಾಂಡಿ ಕ್ರಶ್ ಅಂತ ಟೈಟಲನ್ನು ಕೊಡ್ತಾರೆ, ಆದರೆ ಈಗ ಅದು ಮುದ್ದು ರಾಕ್ಷಸಿ ಅಂತ ಚೇಂಜ್ ಆಗಿರುವಂಥದ್ದು ಸ್ನೇಹಿತರೆ. ಸೊ ಇದು ಸಿನಿಮಾದ ಒಂದು ಶೂಟಿಂಗ್ನ ತುಣುಕು. ಸೊ ಇದೇ ವೈರಲ್ ಆಗಿರುವಂಥದ್ದು. ನಿಮ್ಗೇನು ಅನಿಸುತ್ತೆ, chandan shetty ಹಾಗೆ nivedita gowda ಮುಂದೆ ಒಂದಾಗಬಹುದು ಅಂತ ಅನ್ಸುತ್ತಾ, ಅಥವಾ ಇಬ್ಬರು ಕರಿಯರ್ ದೃಷ್ಟಿಯಿಂದ ದೂರ ದೂರ ಇದ್ಕೊಂಡೇ ಒಳ್ಳೆ ಕೆಲಸವನ್ನ ಪ್ರಾಜೆಕ್ಟ್ಗಳನ್ನು ಮಾಡ್ಕೊಂಡಿರ್ತಾರಾ? ಬಿಗ್ ಬಾಸ್ನಲ್ಲಿ ಇವರನ್ನ ನೋಡಿದಾಗ ನಿಮ್ಗೇನು ಅನ್ನಿಸ್ತು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.